ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಕಾಂಗ್ರೆಸ್ಸಿನಲ್ಲಿ ಆಂತರಿಕ ಬೇಗುದಿ ಹೆಚ್ಚಾಗ್ತಿದೆ ಅಂತ ಇವ್ರನ್ನೆಲ್ಲ ಸ್ಪೇಸಿಗೆ ಕಳಿಸಿದ್ರೆ ಹೆಂಗೆ? ಈ ಭಾರತದ ರಾಜಕಾರಣಿಗಳನ್ನು ವರ್ಷಕ್ಕೆ ಐನೂರು ಜನ ಸ್ಪಾನ್ಸರ್ ಮಾಡಿ, ಬೇಕಾದ್ರೆ ಅದರಲ್ಲೂ ಒಳ ಮೀಸಲಾತಿ ಕೊಟ್ಟು ಕಳಿಸ್ಬಿಡ್ಬೇಕು, ಕರ್ಕೊಂಬರ್ಬಾರ್ದು ಅಷ್ಟೇ.
ಚೆನ್ನಾಗಿ ಹೇಳಿದ್ರಿ.
ಒಳ್ಳೆ ಎಕ್ಸ್ಪೆರಿಮೆಂಟ್ ಸರ್.
ಪ್ರೇತಗಳ ಥರ ತಿರುಗ್ತಾ ಇರಿ ಅಲ್ಲಿ ಅಂತ ಪ್ರಾಣ ತಿನ್ನಕ್ಕೆ ಹುಟ್ಟಿದ್ದಾರೆ ಇಲ್ಲಿ ನಮಗೆ. ದೇಶ, ಸೈನ್ಸು, ವಿಜ್ಞಾನ, ಅಭಿವೃದ್ಧಿ, ಇನ್ಫ್ರಾಸ್ಟ್ರಕ್ಚರು, ಪ್ರಾಜೆಕ್ಟ್ ಏನು, ಕತೆ ಏನು, ನಾವು ಹೆಂಗೆ ಮುಂದಕ್ಕೆ ಹೋಗಬೇಕು, ಶಾಲೆಗಳಿಗೆ ಸರಿಯಾದ ಬುದ್ಧಿ ಇರೋ ಟೀಚರ್ಗಳನ್ನು ಹಾಕೋದು ಹೆಂಗೆ ಮಾಡಬೇಕಂತೆ. ಇಲ್ಲವೇ ಇಲ್ಲ. ಟಾಕ್
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ಟಾಕೆಲ್ಲ ಇದು ವಾಲ್ಮೀಕಿ ಹಗರಣ, ಅಲ್ಲಿ ತಿಂದ, ಇಲ್ಲಿ ಸತ್ತ, ಇಲ್ಲಿ ಎಗರಿದ, ಅವನು ಕಳ್ಳ, ಇವನು ದರೋಡೆಕೋರ, ಇವನು ಇವನೇ ಅವನು ಇನ್ನೊಬ್ಬ, ಅವನು ಬದಲಾವಣೆ, ಇವನು ಬದಲಾವಣೆ, ಇವನು ಬದಲಾವಣೆ, ಆ ಜಾತಿ ಈ ಜಾತಿ, ಅಯ್ಯೋ ಕಚಡಗಳಂತಂದು.
ಏನ್ ಗಾಚಾರಕ್ಕಾದಾಯ್ತೋ ಏನೋ.
ಈಗ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಅಂತೆ. ಹಾಂ, ಅಕ್ಟೋಬರ್ ಕ್ರಾಂತಿ ಕೇಳಿದ್ದೆ ಹಿಸ್ಟ್ರಿಗೆ, ಸೆಪ್ಟೆಂಬರ್ ಕ್ರಾಂತಿ ಬೇರೆಯೋ. ಯಾರಿಂದ ಬರ್ತಾ ಇದೆ ಇದು?
ರಾಜಣ್ಣ ಅವರೇ
ಬುರುಡೆ. Don't trust this fellow.
ಅಂದ್ರೆ ಏನು? ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಈ ಮಂತ್ರಿನ ಟ್ರಸ್ಟ್ ಮಾಡಬೇಡಿ, ಇವರು ಬುರುಡೆ ಮಂತ್ರಿ, ಪೇ ಬಕರ್ ಇದು ಏನು ಬೈದ್ ಪುಕ್ಕಲು ಮಂತ್ರಿ.
ಹಿಂದೆನೇ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಏನೂ ಹೇಳಿಲ್ಲ ಸರ್.
ಹಿಂದೆ ಹೇಳಿದ್ದೇ ನಿಜ ಮಾಡೋಕ್ಕಾಗಿಲ್ಲ ತನ್ನ ವಿಷಯದಲ್ಲಿ, ಇನ್ನು ಇನ್ನೊಬ್ಬರ ವಿಷಯಕ್ಕೆ ಬಂದು ಜ್ಯೋತಿಷಿತ.
ಹೌದು,
ಎಂಟೂವರೆಗೆ ನಮ್ಮಲ್ಲೊಂದು ಇದಿದೆ ಪ್ರೋಗ್ರಾಮ್, ಫ್ರೀ ಕೊಡ್ತೀನಿ ಟೆನ್ ಡೇಸ್ ಇವ್ರಿಗೆ.
ಏನು ಕಾರ್ಯಕ್ರಮ ಪ್ರೋಗ್ರಾಮ್ ಇವ್ರಿಗೆ ಸರ್.
ಭವಿಷ್ಯ ಹೇಳ್ರಿ,
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್
ಇವ್ರು ನಂಬೇಡ್ರಿ ಇವ್ರನ್ನ, ಬುರುಡೆ ಬಿಡ್ತಾ ಇರೋದು ಸುಮ್ಮನೆ.
ಅದನ್ನೇ ಹೇಳ್ಬೇಕಾಗಿತ್ತು ಸರ್. ಹಿಂದಿನ ಹಿಂದಿಂದ ಹೇಳಿ ಮುಗಿಸಿಲ್ಲ ಸರ್ ಇನ್ನು
ಹಾಂ, ಬುರುಡೆ ಅದನ್ನೇ ಪ್ರೂವ್ ಮಾಡೋಕ್ಕಾಗಿಲ್ಲ.
ಯಾರು ಮಾಡಿದ್ರು ಏನು ಅಂತೇಳಿ.
ಹಾಂ, ಅದು ತನ್ನ ಮೇಲೆ ಬಂದಿದ್ದಕ್ಕೆ ಲಜ್ಗೆಟ್ಟು ಮರ್ಯಾದೆ ಬಿಟ್ಬಿಟ್ಟು ಸುಮ್ಮನೆ ನಿಂತ್ಕೊಂಡಿದ್ದಾರೆ ಇನ್ನೂ.
ಹೌದು,
ಈಗ ಇದೇನು ಕ್ರಾಂತಿ ಅಂತ? ಯಾರೇ ಯಾವ ಕ್ರಾಂತಿ? ನಾವು ಕಂಡಿಲ್ದಿರೋ ಕ್ರಾಂತಿಗಳು ನಿಮ್ಮ ಹತ್ರ. ಕಾಂಗ್ರೆಸ್ಸಲ್ಲಿ ಕ್ರಾಂತಿ ಅಂತೆ, ಅದಕ್ಕೆ ಯಾರೋ ಒಬ್ಬರು ಬದಲಾವಣೆ ಆದರೂ ಬಾಡಿ ಬದಲಾವಣೆ ಆಗಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಇಂಡಿಯನ್ ನಮ್ಮ ಮೀಡಿಯಾಗೆ ಕತ್ತರಿಸ್ಬಿಡ್ಬೇಕು. ಎಸ್,
ಯಾಕೆ ಸರ್?
ನಿಮ್ಮಿಂದಾನೇ ಆಗ್ತಿರುತ್ತೆ.
ನಮ್ಮಿಂದನೇ ಸರ್?
ಹೌದು, ಅನುಮಾನ ನನಗೆ ಸಾಕಾಗೋಗಿದೆ, ನಿಲ್ಸಿದ್ರೆ ಸಾಕಿದನ್ನೆಲ್ಲ ಗಲೀಜುಗಳು. ಥೂ, ಏ ಸುಮ್ಮನೆ ಯಾವ ಮಂತ್ರಿಗಳು ಲಾಯಕ್ಕಿಲ್ದೇ ಇರೋರ್ನೆಲ್ಲ ಬಂದು ಅಧಿಕಾರಕ್ಕೆ ತಂದುಬಿಟ್ಟು ಮೂರೊತ್ತು ಇದೇ ಕೆಲಸ, ಬರೀ ಬರೀ ಇದೆ.
ಇಲ್ಲ ಸರ್, ಒಬ್ಬ ಮಂತ್ರಿಗಳು ಹೇಳ್ತಾರಲ್ಲ ಸರ್,
ಅಣ್ಣ, ಏನಾದರೂ ಮಾಡಿ ಅಣ್ಣ, ಒಟ್ಟಲ್ಲಿ ನಾನು ಬುಡಕ್ ಬರಬಾರ್ದು ಹಂಗೆ ಮಾಡಿ ಅಣ್ಣ, ನಿಮ್ಮ ದಮಯ ಅಂತೀನಿ.
ಹನಿ ಟ್ರ್ಯಾಪ್ ಕ್ರಾಂತಿ ಕೇಳಿಲ್ವಾ?
ಬಂದು ತಣ್ಣಗಾಯ್ತು ಸರ್.
ಏ ಪ್ರೊಫೆಸರ್, ಹನಿ ಟ್ರ್ಯಾಪ್ ಪ್ರೊಫೆಸರ್ ಹೇಳ್ರಿ.
ಹನಿ ಟ್ರ್ಯಾಪ್ ಕ್ರಾಂತಿ ಕೇಳಿಲ್ವಾ? ಕೇಳಿದ್ವಲ್ಲ, ಬರಲೇ ಇಲ್ಲ.
ಅವ್ರು ಯಾರು ಕಳಿಸ್ಕೊಟ್ಟಿದ್ರು ಯಾರು ಕಳಿಸ್ಕೊಟ್ಟಿದ್ರು ಅಂತ ಹೇಳಲಿಲ್ಲ ಸರ್.
<laughs> ಇವರು ಹನಿ ಟ್ರ್ಯಾಪ್ ಕ್ರಾಂತಿ ಪ್ರೊಫೆಸರ್, ಇವರೇ ಇವರೇ ಪ್ರೊಫೆಸರ್.
ಯಾರು ಬಂದಿದ್ರು ಅಂತ ಹೇಳಿ ಅಪ್ಪ ಮಗ ಇಬ್ಬರು ಹೇಳಿದ್ರು ಸರ್.
ಸುಮ್ಮನೆ ಇರೋದು ಕೂತ್ಕೊಳ್ರಿ, ಆದ್ರೆ ಆಗತ್ತೆ, ಇಲ್ದ್ರಿ ಇಲ್ಲ. ಏನು ನಿಮ್ಮಿಂದೇನು ಬದುಕಿಲ್ಲ ಇಲ್ಲಿ ನಾವು ಯಾರುವೆ. ನಮ್ಮನೆ ಅನ್ನ ನಾವು ಬೇಯಿಸ್ಕೊತೀವಿ, ತಿಂತೀವಿ.
ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.